ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಇದು. ಯಾಕಂದ್ರೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ತುಂಬಾ ವಿಶೇಷವಾದಂತ ವಿಡಿಯೋ. ಯಾಕಂದ್ರೆ ನಿಮ್ಮ ರಿಸಲ್ಟ್ ಯಾವಾಗ, ಫಲಿತಾಂಶ ಯಾವಾಗ ಬರುತ್ತೆ, ಹಾಗಾದ್ರೆ ಮೌಲ್ಯಮಾಪನ ಯಾವಾಗ ಪ್ರಾರಂಭಗೊಳ್ತದೆ, ಹಾಗಾದ್ರೆ ಎರಡನೇ ಒಂದು ಪೂರಕ ಪರೀಕ್ಷೆ ಪ್ರಾರಂಭ ಯಾವಾಗ, ಟೈಮ್ ಟೇಬಲ್ ಯಾವಾಗ, ಹೇಗೆ ನಿಮ್ಮ ಮೌಲ್ಯಮಾಪನ ಒಂದು ಪರೀಕ್ಷೆ ಹೇಗೆ ನಿಮ್ಮ ಪೇಪರ್ಗಳು ಚೆಕ್ ಆಗ್ತವೆ, ಯಾರು ನಿಮ್ಮ ಪೇಪರ್ಗಳನ್ನು ಚೆಕ್ ಮಾಡ್ತಾರೆ, ಯಾವ ಎಲಿಜಿಬಲ್ ಇದ್ದವ್ರು ಚೆಕ್ ಮಾಡ್ತಾರೆ ಅನ್ನೋ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ, ಬನ್ನಿ. ಹಾಗಾದ್ರೆ ಇಲ್ಲಿ ಎಸ್ ಎಲ್ ಸಿ ಒಂದು ರಿಸಲ್ಟ್, ಕರ್ನಾಟಕದಲ್ಲಿ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಯಾವಾಗ ಮತ್ತು ಹೇಗೆ ವೀಕ್ಷಣೆ ಮಾಡಬೇಕು, ಯಾವ ವೆಬ್ಸೈಟ್ ಅಲ್ಲಿ ನಿಮ್ಮ ಎಸ್ ಎಲ್ ಸಿ ಫಲಿತಾಂಶ ಬರುತ್ತೆ ಅನ್ನೋದು ನೋಡ್ತಾ ಹೋಗೋಣ. ನೋಡಿ ವಿದ್ಯಾರ್ಥಿಗಳೇ, ಈ ಎಸ್ ಎಲ್ ಸಿ ಪರೀಕ್ಷೆಗಳು ಮಾರ್ಚ್ ಇಪ್ಪತ್ತರಿಂದ ಆರಂಭವಾಗಿದ್ದು, ಹಾಗಾದ್ರೆ ಆಲ್ರೆಡಿ ಮುಗಿದೋಗಿದ್ದಾವೆ. ಹಾಗಾದ್ರೆ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿಯ ಸಂಪೂರ್ಣವಾದಂತಹ ಉತ್ತರ ಪತ್ರಿಕೆಗಳು ಯಾವಾಗ ಪ್ರಾರಂಭ ಆಗ್ತದೆ ಅಂದ್ರೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಏಪ್ರಿಲ್ ಹದಿನೈದು ಎರಡ್ ಸಾವಿರ ಇಪ್ಪತ್ತೈದರಿಂದ ಪ್ರಾರಂಭವಾಗುತ್ತೆ. ನೆನ್ಪಿಟ್ಕೊಳ್ರಿ, ಏಪ್ರಿಲ್ ಹದಿನೈದು ಎರಡ್ ಸಾವಿರ ಇಪ್ಪತ್ತೈದರಿಂದ ಎಸ್ ಎಸ್ ಎಲ್ ಸಿ ಒಂದು ಆ ಪರೀಕ್ಷೆಯ ಸಂಪೂರ್ಣ ಉತ್ತರ ಉತ್ತರ ಪತ್ರಿಕೆಗಳು ಪ್ರಾರಂಭವಾಗ್ತವೆ. ಈ ಎರಡ್ ಸಾವಿರ ಇಪ್ಪತ್ತೈದು ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕೆ ಐದು ಲಕ್ಷಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ಹಾಜರಾಗಿದ್ರು, ನೆನ್ಪಿಟ್ಕೊಳ್ರಿ. ಅಂದ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಹಾಜರಾಗಿದ್ರು. ಕರ್ನಾಟಕ ಮಂಡಳಿ ಎಸ್ ಎಲ್ ಸಿ ಪರೀಕ್ಷೆ ಟೂ ಅನ್ನು ಎರಡ್ ಸಾವಿರದ ಇಪ್ಪತ್ತೈದು ತಾತ್ಕಾಲಿಕವಾಗಿ ನಡೆಸಲಿದೆ. ಯಾವುದು? ಈ ಎಸ್ ಎಸ್ ಎಲ್ ಸಿಯ ಪೂರಕ ಪರೀಕ್ಷೆ ಟೂ ಇದೆ ಅಲ್ವಾ, ಯಾವಾಗ ನಡಿಬಹುದು ಅಂದ್ರೆ ಮೇ ಎರಡ್ ಸಾವಿರ ಇಪ್ಪತ್ತೈದು. ಅಂದ್ರೆ ಪರೀಕ್ಷೆ ಟು ಮೇದಲ್ಲಿ ನಡೆಯುವಂತ ಸಂಭವ ಇದೆ. ಮೇದಲ್ಲಿ ನಿಮ್ಮ ಒಂದು ಪೂರಕ ಪರೀಕ್ಷೆ ನಡೀತದೆ. ಹಾಗಾದ್ರೆ ಮುಂದೆ ಮೇನ್ ಇಂಪಾರ್ಟೆಂಟ್ ಆಗಿ ಕರ್ನಾಟಕ ಎಸ್ ಎಸ್ ಎಲ್ ಸಿ ಫಲಿತಾಂಶ ಯಾವಾಗ ಯಾವಾಗ ಬರುತ್ತೆ ಅಂದ್ರೆ, ಹೋದ್ ಸರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ ಎಲ್ ಸಿ ಒಂದು ಫಲಿತಾಂಶ ಮೇ ಒಂಬತ್ತು ಬೆಳಿಗ್ಗೆ ಹತ್ತು ನಲವತ್ತೈದಕ್ಕೆ ಪ್ರಕಟವಾಗಿತ್ತು. ಆದ್ರೆ ಈ ಸಾರಿ ಸ್ವಲ್ಪ ಬೇಗ ಬರುವಂತ ಸಿಚುವೇಶನ್ ಇದೆ. ಯಾಕಂದ್ರೆ ಮೌಲ್ಯಮಾಪನ ಏಪ್ರಿಲ್ ಹದಿನೈದಕ್ಕೆ ಪ್ರಾರಂಭಗೊಳ್ತಾ ಇದೆ. ಅಬ್ಬಬ್ಬ ಅಂದ್ರೆ ಒನ್ ವೀಕ್ ಅಲ್ಲಿ ಮುಗೀತದೆ. ನಿಮಗೆ ಮೇ ಐದು ಅಥವಾ ಆರು, ಏಳು ಈ ಮೂರು ಡೇ, ತ್ರೀ ಡೇಸ್ ಅಲ್ಲಿ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿಯ ಒಂದು ಸ ಫಲಿತಾಂಶ ಬರುತ್ತೆ, ನೆನ್ಪಿಟ್ಕೊಳ್ರಿ. ಹಾಗಾದ್ರೆ ಯಾವ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಮ ಎಸ್ ಎಸ್ ಎಲ್ ಸಿ ಒಂದು ರಿಸಲ್ಟ್ ಅನ್ನು ನೋಡ್ಕೊಳ್ಬಹುದು ಅಂದ್ರೆ, ಇಲ್ಲಿ ಮುಖ್ಯವಾಗಿ ಆ ಒಂದು K S E A B dot Karnataka dot government dot in ಮತ್ತು ಇದರಲ್ಲಿ ಆದ್ರೂ ನೀವು ಆ, ಏನ್ ಮಾಡ್ಬೋದು, ರಿಸಲ್ಟ್ ಚೆಕ್ ಮಾಡ್ಬೋದು. ಇಲ್ಲಾದ್ರೆ K A R result dot nic dot in ಫಲಿತಾಂಶವನ್ನು ಪರಿಶೀಲಿಸಲಿಕ್ಕೆ ಈ ಒಂದು ವೆಬ್ಸೈಟ್ ಅನ್ನು ಕೂಡ ನೀವು ನೋಡ್ಬೋದು. ಇಷ್ಟು ಮೇನ್ ಇಂಪಾರ್ಟೆಂಟ್ ಮಾಹಿತಿ. ಹಾಗೆ ಪರೀಕ್ಷಾ ಒಂದು ವೇಳಾಪಟ್ಟಿ ನಿಮ್ಗೆ ಗೊತ್ತಿರ್ಬೋದು, ಎಲ್ಲವೂ ಕೂಡ ನೀವು ಚೆನ್ನಾಗಿ ಬರ್ದಿದ್ರಿ. ಬಟ್ ಏನಾದ್ರೂ ನೀವು ಪೂರಕ ಒಂದ್ ವೇಳೆ ಫೇಲ್ ಆದ್ರೆ ಧೃತಿಗೆಡ್ಲಿಕ್ಕೆ ಹೋಗಬೇಡಿ, ಹೆದರಬೇಡಿ. ಯಾಕಂದ್ರೆ ನನ್ನ ಒಂದು ಎರಡು ಮೋಟಿವೇಶನ್ ವಿಡಿಯೋಸ್ಗಳು ಇದಾವೆ. ನೀವು ಫೇಲ್ ಆದಂತ ವಿದ್ಯಾರ್ಥಿಗಳು ಹೇಗೆ ಪಾಸ್ ಆಗಬೇಕು, ಯಾವ ಟಿಪ್ಸ್ಗಳನ್ನು ಉಪಯೋಗಿಸ್ಕೊಳ್ಬೇಕು, ಮತ್ತೆ ನಿಮ್ಮ ಒಂದು ಬೋರ್ಡ್ ಪರೀಕ್ಷೆಯಲ್ಲಿ ಉತ್ತರ ಪತ್ರಿಕೆಯಲ್ಲಿ ಹೇಗೆ ಬರೆದ್ರೆ ನಿಮಗೆ ಮಾರ್ಕ್ಸ್ ಸಿಗುತ್ತೆ ಅನ್ನೋ ಸಂಪೂರ್ಣವಾದಂಥ ಟಿಪ್ಸ್ಗಳನ್ನು ಕೊಟ್ಟಿದ್ದೇನೆ. ಈಗಲೇ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಒಂದು ವಿಡಿಯೋಸ್ಗಳನ್ನು ವಾಚ್ ಮಾಡ್ತಾ ಆಲ್ the best ಹೇಳ್ತಾ ಈ ಒಂದು ವಿಡಿಯೋಗೆ ವಿರಾಮ ಕೊಡ್ತಾ ಇದ್ದೇನೆ. Okay, thank you friends, thank you.